ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ ಐವತ್ತೊಂಬತ್ತನೇ ಪಾತ್ರ ಕಾಲಕೇಯರದು. ಕಾಲಕೇಯ ಎಂಬುದು ಒಂದು ರಾಕ್ಷಸ ಗುಂಪಿನ ಹೆಸರು. ಕಶ್ಯಪ ಪ ಕಾಲಕೆ ದಂಪತಿಗಳ ಮಕ್ಕಳೆಲ್ಲ ಕಾಲಕೇಯರು. ವೈಶ್ವಾನರನ ಮಗಳಾದ ಕಾಲಕೇಯು ಬ್ರಹ್ಮನನ್ನು ಪ್ರಾರ್ಥಿಸಿ ತನ್ನ ಮಕ್ಕಳಾದ ಕಾಲಕೇಯರಿಗೆ ಎಂದಿಗೂ ಅಪಜಯವಾಗಬಾರದೆಂದು ವರವನ್ನು ಪಡೆದಳು. ಇವರ ಸಂಖ್ಯೆ ಸುಮಾರು ಅರವತ್ತು ಸಾವಿರ. ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರಾಕ್ಷಸ ರಾಜರುಗಳೊಡನೆ ಸೇರಿ ದೇವತೆಗಳ ಮತ್ತು ಶತ್ರುಗಳ ವಿರುದ್ಧ ಹೋರಾಡಿದ್ದಾರೆ. ಹಿರಣ್ಯಪುರ ಇವರ ರಾಜಧಾನಿಯಾಗಿತ್ತು. ಯಜ್ಞಯಾಗಾದಿಗಳಲ್ಲೂ ಎಲ್ಲಿ ನಡೆಯುತ್ತಿದ್ದರೂ ಹೋಗಿ ಕೆಡಿಸುವುದು ಇವರ ಕೆಲಸವಾಗಿತ್ತು. ರಾತ್ರಿಯ ವೇಳೆ ಇವರು ಆಶ್ರಮಗಳಿಗೆ ನುಗ್ಗಿ ಕೊಲೆ ಸುಲಿಗೆಗಳಲ್ಲಿ ತೊಡಗುತ್ತಿದ್ದರು. ದೇವತೆಗಳ ಶತ್ರುಗಳಾದ ಇವರಿಗೆ ದೇವರಿಗೆ ಹವಿಸ್ಸು ಅರ್ಪಿಸುವ ಬ್ರಾಹ್ಮಣರುಗಳ ಮೇಲೂ ಅಸಾಧ್ಯ ಕೋಪವಿತ್ತು. ತಪಸ್ವಿಗಳಿಗೆ ಕಾಲಕೇಯರ ಉಪಟಳ ಹೆಚ್ಚಾಯಿತು. ಕೊನೆಗೆ ದೇವತೆಗಳು ತಪಸ್ವಿಗಳು ಅಗಸ್ತ್ಯ ಮಹರ್ಷಿಯ ಬಳಿಗೆ ದೂರನ್ನು ಒಯ್ದರು. ಅಗಸ್ತ್ಯರು ಕೂಡಲೇ ಕಾಲಕೇಯರನ್ನು ಧ್ವಂಸ ಮಾಡಲು ಹೊರಟರು. ಇದರ ಸುಳಿವು ತಿಳಿದ ಕಾಲಕೇಯರೆಲ್ಲ ಓಡಿಹೋಗಿ ಹೇಗೋ ಸಮುದ್ರದಲ್ಲಿ ಅವಿತುಕೊಂಡರು. ಈ ಗುಪ್ತ ನೆಲೆಯಿಂದ ಆಗಾಗ ಎದ್ದು ಬಂದು ಅವರು ಮೂರು ಲೋಕಗಳಿಗೂ ಹಾನಿ ಮಾಡುತ್ತಿದ್ದರು. ವಸಿಷ್ಠ ಮತ್ತು ಚ್ಯವನ ಮಹರ್ಷಿಗಳ ಆಶ್ರಮಗಳಿಗೂ ಕೇಡು ಬಂದಿತು. ಇದನ್ನೆಲ್ಲ ತಿಳಿದ ಅಗಸ್ತ್ಯರು ದೇವತೆಗಳ ಪ್ರಾರ್ಥನೆಯನ್ನು ಮನ್ನಿಸಿ ಸಮುದ್ರ ತೀರಕ್ಕೆ ಬಂದರು. ಅಗಾಧವಾದ ಸಮುದ್ರದಲ್ಲಿ ಈ ರಾಕ್ಷಸರನ್ನು ಹುಡುಕಲು ಸಾಧ್ಯವೇ? ಅದಕ್ಕೆ ಸಮುದ್ರದ ನೀರನ್ನು ಆಪೋಶನ ತೆಗೆದುಕೊಂಡು ಬರಿದು ಮಾಡಿದರು. ಕಾಲಕೇಯರು ಭಾರೀ ಸಂಖ್ಯೆಯಲ್ಲಿ ಸತ್ತರು. ಮುಂದೆ ಕಾಲಕೇಯರು ನಿವಾತ ಕವಚರೆಂಬ ರಾಕ್ಷಸರೊಂದಿಗೆ ಸೇರಿ ದೇವಲೋಕಕ್ಕೆ ಮುತ್ತಿಗೆ ಹಾಕಿದರು. ಆಗ ಇಂದ್ರನು ಅರ್ಜುನನು ಅರ್ಜುನನನ್ನು ಯುದ್ಧಕ್ಕೆ ಕರೆಸಿದ. ಈ ಯುದ್ಧವನ್ನು ಮಹಾಭಾರತದಲ್ಲಿ ದೀರ್ಘವಾಗಿ ವರ್ಣಿಸಲಾಗಿದೆ. ಕೊನೆಗೆ ಅರ್ಜುನನು ಕಾಲಕೇಯರನ್ನು ನಿನಾತ ಕವಚರನ್ನು ಧ್ವಂಸ ಮಾಡಿದ. ದೇವದಾನವ ಯುದ್ಧ ಸಂದರ್ಭಗಳಲ್ಲಿ ಮಾನವರು ದೇವತೆಗಳ ಸಹಾಯಕ್ಕೆ ಬಂದ ಅನೇಕ ನಿದರ್ಶನಗಳಿವೆ. ದಶರಥ, ಪುರೂರವ ಮೊದಲಾದ ಮರ್ತ್ಯವೀರರ ಸಹಾಯ ಹಸ್ತವಿದೆ. ಮಹಾಭಾರತ ಕಾಲದ ಅರ್ಜುನನು ಆ ಪಟ್ಟಿಯಲ್ಲಿ ಸೇರುವುದು ಮಹತ್ವದ್ದಾಗಿದೆ.
ಸ್ವಲ್ಪ ಕಾಲ ವೃತ್ರಾಸುರನು ಈ ಕಾಲಕೇಯರ ಗುಂಪಿಗೆ ನಾಯಕನಾಗಿದ್ದನೆಂದು ಹೇಳಲಾಗಿದೆ. ಹಗಲಿನಲ್ಲಿ ಸಮುದ್ರದೊಳಗೆ ಅಡಗಿ ರಾತ್ರಿ ಕಾರ್ಯಾಚರಣೆ ಮಾಡುತ್ತಿದ್ದುದರಿಂದ ಮಾನವರಿಗೆ, ದೇವತೆಗಳಿಗೆ ಅಪಾರ ಹಾನಿಯಾಗುತ್ತಿತ್ತು. ಇವರ ಭಾರೀ ಸೇನೆಯನ್ನು ನಾಮರೂಪಗಳುಳಿಯದಂತೆ ನಾಮರೂಪಗಳು ಉಳಿಯದಂತೆ ನಾಶಪಡಿಸಿದ ಕೀರ್ತಿ ಅರ್ಜುನನಿಗೂ ಸಲ್ಲುತ್ತದೆ. ಇವಿಷ್ಟು ಕಾಲಕೇಯರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.